ವರ್ಷ ಏನ್ ಮಾಡಿರಿ ಹೇಳ್ರಿ. ನಾವೇನು ಬೇಸಿಕ್ ರೇಟ್ ಅನ್ನ ಕೇಳ್ತಾ ಇದೀವಿ. ಮೂಲಭೂತ ಸೌಕರ್ಯಗಳು ಈ ದೇಶದ ಜನಕ್ಕೆ ಏನು ಮಾಡಿದಿರಿ? ಎಷ್ಟು ಮನೆಗಳು ಕಟ್, ಆ ಮನೆಗಳು ಸುಳ್ಳು ಹೇಳ್ತಾರೆ. ನಿರ್ಮಲಾ ಸೀತಾರಾಮನ್ ಅವರು ಪಾರ್ಲಿಮೆಂಟ್ ನಲ್ಲಿ 3 ಕೋಟಿ ಅಂತ ಹೇಳ್ತಾರೆ. ತಕ್ಷಣ ಎರಡನೇ ದಿವಸ ಪ್ರಧಾನಮಂತ್ರಿ ಅವರು 4 ಕೋಟಿ ಅಂತ ಹೇಳ್ತಾರೆ, ಒಂದೇ ದಿನಕ್ಕೆ, ಒಂದೇ ದಿನಕ್ಕೆ. ಸೊ ಈ ತರ ಸುಳ್ಳು ಹೇಳಿ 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 ಜನಕ್ಕೆ ಈಗ ಬರಲ್ಲ. ನೀವು ಹಳ್ಳಿಗಳಿಗೆ ಬರಲ್ಲ, ಪ್ರಧಾನಮಂತ್ರಿ ಮನೆಗಳು ಎಷ್ಟು ಬಂದಾವ ನೋಡಿ ಬರಲ್ಲ. ಈಗ ನೀವು ಇಲ್ಲಿದ್ರೆ ತಾನೇ ಪ್ರಶ್ನವರು ಜೋಶಿ ಅವ್ರಿಗೆ ಕೇಳ್ರಿ, ಬಂದು ತೋರಿಸ್ರಿ. ಪ್ರಧಾನಮಂತ್ರಿ ಅವ್ರ ಮನೆಗಳು ಎಲ್ಲೆಲ್ಲಿ ಬಂದಾವ, ಯಾವ ಹಳ್ಳಿಗಳಿಗೆ ಬಂದಾವ ತೋರಿಸ್ಬೇಕಲ್ಲ. ಯಾಕೆ ತೋರಿಸ್ಬಾರ್ದು? ಬಂದು ತೋರಿಸ್ಬೇಕಲ್ವಾ? ಯಾಕೆ ತೋರಿಸ್ಬಾರ್ದು? ಮತ್ತೆ ಏನಂದ್ರಿ, ಅವ್ರಿಗೇನೋ ನೈತಿಕತೆ ಏನ್ರಿ? ಮೊದಲು ಈ ದೇಶದಲ್ಲಿ ಏನು ಈ PM relief fund ತಗೊಂಡಿದಾರೆ ದುಡ್ಡು, ಆ ದುಡ್ಡಿನ ಮಾಹಿತಿ ಕೂಡ ಕೇಳಿ. ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಮಾತನಾಡಿ ಕೇಳ್ರಿ, ಕೋಲ್ ಸ್ಕ್ಯಾಮ್ ಬಗ್ಗೆ ಮಾತನಾಡಿ ಕೇಳ್ರಿ. ಅದಾನಿ ಪೋರ್ಟ್ ನಲ್ಲಿ ಒಂದೇ ದಿನದಲ್ಲಿ ಸುಮಾರು 32,000 ಕೋಟಿ ದೇಶದ ಡ್ರಗ್ಸ್ ಸಿಕ್ಕಿದೆ. ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಮಾತನಾಡಿ ಕೇಳಿದ್ರ ಬಗ್ಗೆ. ಸುಮ್ಮನೆ ರಾಹುಲ್ ಗಾಂಧಿ ಬಗ್ಗೆ ಮಾತನಾಡಿದೆ, ಸೋನಿಯಾ ಗಾಂಧಿ ಬಗ್ಗೆ ಮಾತನಾಡಿದೆ, 10 ವರ್ಷದಲ್ಲಿ ನಾವು ಅಧಿಕಾರದಲ್ಲಿಲ್ಲ, ಎಲ್ಲ ಎನ್ಕ್ವೈರಿ ಮಾಡಬಹುದಾಗಿತ್ತಲ್ಲ. ಎನ್ಕ್ವೈರಿ ಮಾಡಕ್ಕೆ ಏನಾಗಿತ್ತು ಅವ್ರ ಕೈಲಿ? 25 ಜನಕ್ಕೆ ಇಡಿ ಇರ್ತಕ್ಕಂಥವರಿಗೆ, ಸಿಬಿಐ ಇರ್ತಕ್ಕಂಥವರಿಗೆ ಪಾರ್ಟಿನ ಕರ್ಕೊಂಡಿದ್ದಾರೆ, 23 ಜನ ಕರ್ಕೊಂಡಿದ್ದಾರೆ. ಸುಮ್ಮನೆ ಯಾಕೆ ಮಾತನಾಡ್ತಾರೆ? ಸಾಕು ಹೇಳ್ರಿ. ನೋಡ್ರಿ, ರಾಹುಲ್ ಗಾಂಧಿ ವಿರುದ್ಧ, ಸೋನಿಯಾ ಗಾಂಧಿ ವಿರುದ್ಧ ಮಾತನಾಡೋದು ಜೋಶಿ ಸಾಹೇಬ್ ನಿಂದ್ರಸಕ್ ಹೇಳ್ರಿ. ಏನೇನ ಇದ್ರೆ 10 ವರ್ಷದಲ್ಲಿ ಏನ್ ಮಾಡಿದ್ರೆ ಹೇಳಕ್ ಹೇಳ್ರಿ, ಸಾಕು. ಇವೆಲ್ಲ ಸುಳ್ಳು ಹೇಳಕ್ ನಿಂದ್ರಸಕ್ ಹೇಳ್ರಿ ಅವ್ರಿಗೆ.